ಅಲ್ಲ ಹಾಯ್, ಮತ್ತೆ ಗನಾಗಿದ್ದೀರನ? ಎಂತ ಮಾಡ್ತಿದ್ರಿ? ಖಾಲಿ ಕಾಪಿ ಕುಡ್ದ ಆತನ? ಹಾಂ, ನಂದಾತು. ನಾನು ಖಾಲಿ ಕಾಪಿ ಕುಡ್ಕೊಂಡು ಏಲಡಿಕೆ ಹಾಕಿ ತುಪ್ಕೊಂಡು ಒಳ್ಳೆ ಸ್ವಲ್ಪ ಹೊತ್ತು ಬಿಸಿಲು ಕಾಸ್ಕೊಂಡೇ ಬಂದೆ. ಬಿಸಿಲಲ್ಲಿ ನಿಂತರು ಒಳಗೆ ಬರೋಕೆ ಮುನ್ಸಾಗಲ್ರಿ. ಆದರೂ ಕಡಿಗೆ ಒಂಥರ ತಲೆ ಚಕ್ರ ಬಂದಂಗೆ ಆಗ್ತದೆ, ಅದಕ್ಕೆ ಬಂದೆ ಒಳಗೆ. ಹಾಂ, ಕೆಲಸ ಅಂತ ಕೇಂದ್ರ ಕೆಲ್ಸಕ್ಕೆ ಬರಗಾಲ. ರೈತಾಪಿ ಜನ ಅಂದಮೇಲೆ ಒಂದಲ್ಲ ಒಂದು ಕೆಲಸ ಇದ್ದೇ ಇರ್ತದಲ್ರಿ. ತೋಟಕ್ಕೆ ಮಣ್ಣಾಕ ಅಲ್ಲ, ಹಿಂಗ ಅವರ ಹಾಕ ಆಗ್ಯದ, ಮುಣ್ಣು ಹಾಕ್ಲ. ಇಂದು ನಾಳೆ ಹಂಗೆ ಮುಣ್ಣೆಲ್ಲ ಸಮ ಮಾಡಿ ಇಟ್ಕೊಂಡಾನೆ ನಮ್ಮ ಪಾಪಣ್ಣ. ನಾಳೆ ಇದ್ದ ಮುಣ್ಣು ಹಾಕೋದು ಅಲ್ಲ, ಇವಂದೇ ಹಾಕ್ತಾನ. ಈಗ ಈ ಬೇರೆ ಜನ ಬರೋದಾದ್ರೆ ಗೊತ್ತಾಗ್ತದ್ರಿ. ಈಗ ಗುಂಡಪ್ಪಣ್ಣ ಅನಿಲ ಇಬ್ರೇ, ನಾವೇ ಮೂರು ಜನ ಹಾಕ್ತೀವಿ ಅಂತಿದ್ರು ನೋಡಿ ನಮ್ಮನೆ ಗೌಡ್ರು. ಹಾಗಾಗಿ ಎಂತ ಇದ್ದ ದಿನ ಅಡುಗೆ ಮಾಡೋದನ್ನೇ ಮಾಡೋದು, ಭಾಳ ವಿಶೇಷ ಏನಿಲ್ಲ, ಗೊತ್ತಾಗಲ್ಲ ಈಗ ಬಂದ ಮೇಲೆ ಗೊತ್ತು. ಹಾಂ, ಎಲ್ಲ ಕಡೆ ಈಗ ಗದ್ದೆಲೆ ಓಕೆ ಬ ಭತ್ತ ಮನೆಗೆ ತಗೋ ಬರ್ತಾರಲ್ಲ, ನೀವು ಹಾಗೆ ಮಾಡಿರೋನ ಕೇಳ್ತಿದ್ದೀರ? ಇಲ್ಲ ಇಲ್ಲ, ನಾವು ಹಂಗೆ ಮಾಡ್ಲ. ಒಂದು ಗದ್ದೆ ಮಳೆಗೆ ಸಿಕ್ಕಿದ್ದ ನೀವೇ ನೋಡಿದ್ರಲ್ಲ, ಅದನ್ನು ಅವತ್ತು ತಂದು ಅಚ್ಚುಕಟ್ಟು ಮಾಡಿ ಭತ್ತ ಎಲ್ಲ ಒಣಸಿ ಒಳಗೆ ಕೂಡಿಟ್ಟ, ಅದು ತುಂಬಿಟ್ಟ ಆತು, ಮೂಟೆ ಕಟ್ಟಿ ಹಾಕಿಟ್ಟಾನೆ. ಹುಲ್ಲು ಎಲ್ಲ ಒಣಸಿ ತೆಗೆದು ಕೂಡಿಟ್ಟಿವಿ. ಇದಿಲ್ಲ ಮತ್ತೊಂದ್ರದ ತಂದು ಕುದುರೆ ಹಾಕಿ ಇಟ್ಟಿವಿ. ಅಮ್ಮ ಗೆದ್ದೆಲ್ಲ ಒಕ್ಲ. ಗೆದ್ದೆಲ್ಲ ಒಕ್ಕದಂದ್ರೆ ಒಂದು ಕೆಲಸ, ಹುಲ್ಲು ಒಂಥರ ಪಿಂಡಿ ಕೊಡ್ತಾರಲ್ಲ, ಅವು ಜಾನುವಾರು ಸಮ ತಿನ್ನಲ್ಲ, ಹಾಕಕ್ಕೆ ಗೋಳು ಅಂತಾರೆ ನೋಡಿ ಎಲ್ಲ. ಹಂಗಾಗಿ ಬೇಡ, ಹಿಂಗೆ ಮಾಡಿ ಮಿಷಿನ್ ಬರ್ತದೆ, ಮಿಷಿನಲ್ಲೇ ಒಕ್ಕನ, ಇಲ್ದಿದ್ರೆ ಹೆಂಗೆ ಒಂದು ಸತಿ ಇದು ಮಾಡಾಗ್ಯದಲ್ಲ ರೋಣ್ಗಲ್ಲಲ್ಲೇ ಒಕ್ಕನ ಅಂತ ಹೇಳ್ತಾ ಅದನ್ನು ನಮ್ಮ ಪಾಪಣ್ಣ. ನಮ್ಮೂರಲ್ಲೆಲ್ಲ ಹಂಗೆ ಮಾಡ್ಯಾರೆ, ಹಂಗೆ ಮಾಡ್ಯಾರ. ಗುಂಡಪ್ಪಣ್ಣವ್ರ ಮನೆಯಲ್ಲೂ ಹಂಗೆ ಮಾಡ್ಯಾರ. ಗೆದ್ದೆಲೆ ಓಕೆ ಭತ್ತ ಮನೆಗೆ ತಗೊಂಡು ಬಂದಿದ್ದು. ಹುಲ್ಲೆಲ್ಲ ಏನು ಕೈಯೆಲ್ಲ ನೆಗ್ಗಕ್ಕಾಗಲ್ಲ, ಒಂದಾಳಿಗೆ ನೆಗ್ಗೋಕ್ಕಾಗಲ್ಲ, ಹಂಗಿರ್ತದಂತೆ ಪಿಂಡಿ. ತಂದು ಹಾಕೊಂಡಾರ. ನಾನು ಹೋಗಿದ್ದೆ, ಏನು ಬತ್ತ ಬತ್ತ ಏನೇನು ಐಚು ಬರ್ತದೆ ನಮ್ಮರ ನಂಗೆ ಗೊತ್ತಿಲ್ಲ. ಅಲ್ಲ, ಹಿಂಗಾಗದೆ ಇದ್ರೆ ಈ ಕೆಲ್ಸಗಾರನೆಲ್ಲ ಹುಡುಕಿ ಕೆಲಸ ಮಾಡ್ಸೋದು ಬಹಳ ಗೋಳದೆ. ಹಂಗಾಗಿ ಎಷ್ಟೋ ಜನ ಗೆದ್ದೆ ನಡೆದ್ ಬಿಟ್ಟಿದ್ದಲ್ಲ. ನೀವು ಹೇಳ್ದಂಗೆ ಸಸಿ ಕೀಳಕ್ಕೆ ನಟ್ಟಿ ನಡಕ್ಕೆ ಒಂದು ಮಿಷಿನ್ ಬಂದ್ಬಿಟ್ರೆ ಯಾರು ಜನನೇ ಗರ್ಗಲ್ಲ. ಆಗಿರ್ತದೆ, ಅವ್ರವ್ರ ಮನೆ ಕೆಲಸ ಅವ್ರವರೇ ಮಾಡ್ಕಿಬೇಕು. ಹಂಗ ಒಂದು ಬಂದ್ರು ಬರ್ಬೇದಪ್ಪ, ಹೇಳಂಗಿಲ್ಲ. ಅಲ್ಲ, ಅದು ಬಂದದ, ನಮ್ಗೆ ಗೊತ್ತಿಲ್ಲ ಏನು ಹೆಂಗೆ ಹೇಳೋದು. ಎಂಥ ಮಿಷಿನ್ ಬರಲಿ ಎಂಥದೇ ಬರಲಿ, ಭಾಳ ದೊಡ್ಡ ಸಾಹುಕಾರ ಏನಾರು ಕೈಯಂ ಜನ ಇಟ್ಕೊಂಡರೇನು ಹೊರಗಡೆ ಕೆಲ್ಸಕ್ಕೆ ಹೋಗಲೇನ. ಮತ್ತೆ ಸಾಧಾರಣ ನಮ್ಮಂಗಿದ್ದವರೆಲ್ಲ ಮಾಡಲೇಬೇಕು, ಕೆಲಸ ಮಾಡಲೇಬೇಕು, ಕೆಲಸ ಮಾಡದೆ ಆಗಲ್ಲ. ಹಾಂ, ಹಾಂ, ಆಲೈಸ್ದೆ ನಾನು. ಟಿ ಬಿ ನಿಮ್ಸಲ್ ಬರ್ತಾ ಇತ್ತು, ಆಲೈಸ್ದೆ. ಬರಗಾಲ ಬರಲಿ ಅಂತ ಕಾಯ್ತಿರ್ತಾರೆ, ಸಾಲ ಮನ್ನಾ ಆಗ್ತದೆ ಅಂತ. ಪುಣಾತ್ಮಗೆ ಒಂದು ವರ್ಷ ಬಂದು ಇಲ್ಲಿ ಬೇಸಾಯ ಮಾಡಿ ಒಣಗಿ ನಿಂತಾಗ ಹೊಟ್ಟೆ ಉರ್ಕೊಂಡಿದ್ರೆ ಗೊತ್ತಾತಿತ್ತು, ಬರಗಾಲ ಬರಲಿ ಅಂತ ಹೇಳ್ತೀವ ಬೇಡ ಅಂತ ಹೇಳ್ತೀವ ಅಂತ. ಇವರ ಸಾಲ ಮನ್ನಾಗದು ಯಾರಿಗೆ ಬೇಕಾ? ಮಕ್ಕಳು ಸಾಕ್ತಂಗೆ ಸಾಕಿದ ಗಿಡ ಎಲ್ಲ ಒಣಗಿ ಹೋಗೋಷ್ಟೊತ್ತಿಗೆ ಆಗ ಹೊಟ್ಟೆ ರೀ ನಮಗೆ ಗೊತ್ತದು, ದುಡ್ಡು ಕೊಟ್ಟರೆ ಬರ್ತದನದು. ಎಂತ ಎಲೆ ಚಿಕ್ಕಿ ರೋಗನ ಎಂತದ ಬಂತು ಹೋದ್ರಸ ತೋಟಕ್ಕೆ, ತೋಟದ ಕಡೆ ನೋಡಕ್ ಬೇಡ ಆತಿತ್ತು. ಆ ಒಂದೊಂದು ಹೆಡ್ಲೆಲ್ಲ ಕೆಳಗೆ ಬಾಗ್ ನಿಂತು ನೋಡ್ರೆ ಹೋಗೇ ಬಿಡ್ತೇನೋ ತೋಟ ಅಂತ. ಎಂತ ಈಗ ಸಾಲ ಮನ್ನಾ ಆದ್ರೆ ಏನೋ ಜೀವಮಾನ ಪರ್ಯಂತ ಬರ್ತದ. ಏ ಅದೇ ಒಂದೊಂದು ಮಾತು ಆಡೋದು ಅಂದ್ರೆ ಎಲ್ಲಿ ಹೋಗಿ ಬಂದು ರೈತರ ಮಕ್ಕಳಿಗೆ ಹೇಳೋದು. ನಾವೇನು ಅವ್ರಿಗೆ ಅನ್ಯಾಯ ಮಾಡಿವೋ ಗೊತ್ತಿಲ್ಲ. ನೀವು ಸಾಲ ಮನ್ನಾ ಗಿನ್ನ ಅಂತ ಮಾಡೋದು ಬೇಡ. ಎಂತಾರೆ ಅಂದ್ರೆ ಹಿಂಗಿದ್ದೊಂದು ಮಾತಾಡೋದು ಬೇಕಂತ ಹಿಂಗೆ ಮಾಡ್ತಾರೆ ಅಂತೇಳಿ ಹೇಳೋದನ್ನ ಜ್ಞಾನ ಮಾಡಬೇಡಿ. ದುಡ್ಡಿಗಾಗಿ ಮಾತ್ರ ನಾವೇನಿಲ್ಲ ಭೂಮಿ ಬೇಸಾಯ ಮಾಡೋದಲ್ಲ. ಮೊದಲಿಂದನೂ ಭೂಮಿ ತಾಯಿ ಅಂದ್ರೆ ನಮ್ಮ ತಾಯಿ ಅನ್ನೋ ಥರನೇ ನೋಡ್ಕೊಂಡು ಬಂದರು ರೈತರ ಮಕ್ಕಳಂದ್ರೆ ಹಂಗೆ. ಈಗೇನಿಲ್ಲ ಇವರೊಬ್ರು ಹೇಳಾರೆ ಅನ್ನೋದೇನಲ್ಲ, ಯಾರು ನಾನು ಹೇಳದ. ಹಾ ಅದೇ ನಿಮ್ಸಲ ಅಷ್ಟೊತ್ತಿಗೆ ನಮ್ಮ ಅನಿಲ್ ಹುಡುಗ ಪಾಪಣ್ಣ ಎಲ್ಲ ಮಾತಾಡ್ಕಿತ್ತಿದ್ರು, ನಮ್ಗವೆಲ್ಲ ಗೊತ್ತಾಗಲ್ಲ. ನೀವು ಹೇಳ್ತೀರಲ್ಲ ಇವರು ಅನ್ನೋದೇ ಅಲ್ಲ, ಎಲ್ಲರೂ ಅವ್ರಿಗೆ ಇಂತಿಷ್ಟು ಸಂಬಳ ಅಂತಾನೂ ಅದೇ ಅಂತಲ್ಲ. ಆತೀಗ ಮುಂದಿನ ಓಟ್ ಬಂದು ಅವ್ರು ಅದರಿಂದ ಹೋದ್ರು ಅವ್ರಿಗೆ ಮತ್ತೆ ಬರೋದು ಬತ್ತಾನೆ ಇರ್ತದಂತೆ. ಎಂತ ಕೊಡ್ಬೇಕು ಅವರಿಗೆ ಅಂತ ನಾ ಹೇಳದ, ಎಂತ ಕೊಡ್ಬೇಕ? ಇಷ್ಟೆಲ್ಲ ಮಾತಾಡೋರು ಹಂಗಾರ ರೈತರ ಮಕ್ಕಳು ಅದಕ್ಕ ಕಾಯ್ತಾರೆ ಇದಕ್ಕ ಕಾಯ್ತಾರೆ ಅನ್ನೋರು ನಿಮ್ಗೆ ಹಂಗಾರೆ ಯಾವುದು ಬೇಡಲ್ಲ ಬಿಡಿ ನೋಡ, ನಾವೆಲ್ಲ ಸಂಬಳ ಬಿಡಿ, ಎಷ್ಟೋ ಮನೆ ಎಷ್ಟೋ ಇದು ಉದ್ಧಾರ ಆಗಿ ಹೋಗ್ತದೆ. ಆ ನಮೂನಿ ಕೋಟಿ ಮೇಲೆ ಕೋಟಿ ಕೋಟಿ ಮೇಲೆ ಕೋಟಿ ಕೂಡಿಟ್ಕೊಂಡು ಎಂತ ಮಾಡ್ತೀರಿ? ಅದ್ರ ಜೊತೆಗೆ ಈ ಸಂಬಳ ಬೇರೆ. ಹಾ ಯಾರದ ಇನ್ನ ಎಂತ ಕೊಡ್ಬೇಕು ನಿಮಗೆ? ಕರೆಂಟ್ ಫ್ರೀ ಬಂದದೆ, ಎಂತ ತೆರಿಗೆ ಇಲ್ಲ, ಮತ್ತೆಂತ ಮಾಡ್ಬೇಕಂದ್ರೆ ಎಂಥದ ಹೇಳ್ತಿದ್ದೀರಿ ಮಾರ, ಸುಸುತ್ರ ಕೇಳೋದು ಇಲ್ಲ. ಅಲ್ಲ ನಾವೇನಲ್ಲ ಅಲ್ವಾ ಅದನ್ನೀಗ? ನಮ್ಮ ಪಾಡಿಗೆ ನಾವು ನಮ್ಮ ಕೆಲಸ ಮಾಡ್ಕೊಂಡಿದ್ವಪ್ಪ, ನಮ್ಮ ಸುದ್ದಿ ಹೇಳಿ ಸುಮ್ಮನೆ ಕೇಳ್ಕಕ್ ಬಂದಿದ್ಯಾರ? ಸಾಲ ಮನ್ನಾ ಆಗ್ಲಿ ಅಂತ ಕಾಯ್ತಾರೆ, ಬರ್ಗರ್ ಬರ್ಲಿ ಅಂತ ಕಾಯ್ತಾರೆ ಹೇಳಿದ್ವಾ? ಎಂತಕ್ಕೆ ಇವ್ರಿಗೀಗ ಓಟ್ ಬಂದ ಕೂಡಲೇ ಒಂದಿಷ್ಟು ದುಡ್ಡು ಅಲ್ಲಿ ಇಲ್ಲಿ ಅಂತ ಹೇಳೆಲ್ಲ ಓಟ್ ಹಾಕಿತಾರಲ್ಲ, ಹಂಗೆ ಅಂತ ಲೆಕ್ಕ ಹಾಕ್ಯಾರ. ನಾವು ಅವ್ರ ಸುದ್ದಿ ಹೇಳಲ್ಲ ಅಂದ್ಮೇಲೆ ಅವ್ರಿಗೆ ನಮ್ಮ ಸುದ್ದಿ ಅಂತಕ್ಕೆ? ಕೊಟ್ಟದೆ ಸರ್ಕಾರ ಕೊಟ್ಟದೆ ಅನುಕೂಲ, ಕರೆಂಟ ಇದು ಎಲ್ಲ ಕೊಟ್ಟದ ಅನುಕೂಲ ಎಲ್ಲ ಇದ್ದಿದ್ದೇನ ಹೌದು, ನಾವೇನು ಸುಳ್ಳು ಅಂತ ಹೇಳಲ್ಲ. ನಾ ಅದಕ್ಕಾಗಲ್ಲ ಹೇಳಿದ್ದು. ರೈತರ ಮಕ್ಕಳು ಅಂದ್ರೆ ಬರ್ಗಲ್ ಬರ್ಲಿ ಅಂತ ಕಾಯ್ತಾರೆ ಅಂತ ಹೇಳಿದ್ರೆ ಏನು ದುಡ್ಡಿಗಾಗೆ ಬಾಯ್ಕಳ್ಕೊ ಕುತ್ಕೊಂಡಿವ ನಾವ? ಬರೀ ದುಡ್ಡಿಗಾಗೆ ಇರೋದ ಇವ್ರಂಗೆ?
ತಿಂಗ್ಳಾನ್ಗಟ್ಲೆ ಗೇದು ಎಲ್ಲ ಮಾಡಿ ಅವು ಆ, ಬೆಳೆ ಬೆಳೆದ್ ನಿಂತಾಗ ಫಸಲು ನೋಡೋದು ಅದಿಯಲ್ಲ, ಆ ಖುಷಿ ಅದಿಯಲ್ಲ, ಅದು ಕೋಟಿ ಕೊಟ್ಟರು ಸಿಗ್ತದನ? ಇಲ್ಲಿ ಬಂದು ಮಾಡಿದ್ರೆ ಗೊತ್ತಾಗ್ತೈತಿ ಏನು ಅಂತ. ಬರಗಾಲ ಬರ್ಲಿ ಅಂತ ಕಾಯ್ತಾರಂತೆ. ಬರಗಾಲ ಬಂದ ಒಣಗ ನಿಂತ್ರೆ ಆ ಹೊಟ್ಟೆ ಸಂಕಟ ಎಷ್ಟದೆ ಅಂತ ಅದು ಗೊತ್ತಾನ? ಅದಕ್ಕಾಗಿ ಹೇಳಿದ್ ನಾನು, ಅನುಕೂಲ ಮಾಡ್ಕೊಡ್ಲ, ನಮ್ಗೆ ಅನುಕೂಲ ಮಾಡ್ಕೊಟ್ಟಿದ್ ಹೇ ಕಮ್ಮಿ ಆತ ಅಂತ ಹೇಳಿ ನಾನು ಹೇಳ. ಹಂಗೆ ಅನುಕೂಲ ಸರ್ಕಾರಿ ಉದ್ಯೋಗ ಮಾಡೋರಿಗಿಲ್ಲನ? ಆ, ಇಂತಿಷ್ಟು ರಜಾ ಅದು ಇದು ಬೇಕಂಬಷ್ಟೆಲ್ಲ ಇರ್ತದೆ. ನಮ್ಮ ರೈತರ ಮಕ್ಕಳಿಗೆ ಅಲ್ಲ ರಜಾ ಅಂತ ಎಲ್ಲದೆ ಮುನ್ನೂರ ಅರವತ್ತೈದು ದಿವಸ ಕೆಲಸಯ್ಯ, ಡ್ಯೂಟಿನೇಯ. ನಾವು ನಿಮ್ಮನ್ನ ಕೇಳಕ್ ಬಂದೀವ? ಮನೇಲಿ ಕೂತ್ಕೊಂಡ್ರು ನಿಮ್ಗೆ ತಿಂಗಳ ಸಂಬಳ ಬರೋದು ಬರ್ತದೆ, ರಜಾ ಅದ್ ಸಂಬಳ ಏನು ಕಳಿಯಲ್ಲ, ಅವನ್ನೆಲ್ಲ ಏನಾರು ಹೇಳ್ತೀವ? ಅವೇ ಜ್ಞಾನ ಆಗಲ್ಲ ನಿಮ್ಗೆ. ಅಲ್ಲ, ಬಾಕಿ ಬೇಡ, ಏ ಮಿನಿಸ್ಟ್ರ್ ಪನಿಸ್ಟ್ರ್ ಎಲ್ಲ ಸುಮ್ಮನೆ ಹೋಗಿ ಕೂತ್ಕೊಂಡು ಬ್ಯಾಡ್ದಿದ್ದೊಂದಿಷ್ಟು ಮಾತಾಡೋದು, ಎಷ್ಟೋ ಜನ ಮೊಬೈಲ್ ಇವನ್ನೆಲ್ಲ ನೋಡ್ತಾ ಕೂತ್ಕೊಂಡು ಸಂಬಳ ತಗೊಳಲ್ಲ, ಮತ್ತೆ ಅವ್ರದ್ದೇ ಆಡಳಿತ. ಹಾ, ಅದ್ರ ಜೊತೆಗೆ ಒಂದು ಪರಿಹಾರ ಸಿಗ್ತದೆ ಅಂತ ಜೀವ ತಕ್ಕುತ್ತಾರೆ ಅಂದ್ರೆ, ಅಲ್ಲ, ತಲೆಯಲ್ಲಿ ಮಿಡ್ಲಿರೋ ಮನ್ಸೆ ಆಡ ಮಾತಾ ಇದ. ಜೀವ ಹೋದ್ಮೇಲೆ ಆ ಪರಿಹಾರ ತಗೊಂಡು ಎಂತ ಮಾಡೋದ? ಜೀವ ತಕ್ಕಬೇಕಾದ್ರೆ ಎಷ್ಟು ಗೋಳಾಗಿದೆ ಅನ್ನೋದೊಂದು ಬೇಡ ಹಂಗಾರ. ಮನೆ ಮಂದಿಗೆ ಪರಿಹಾರ ಸಿಗ್ತದೆ ಅಂತ ಹೇಳಿ ಅವರ ಜೀವ ತಕ್ಕುತ್ತಾರೆ ಅಂದ್ರೆ ಹಂಗಾರೆ ಇಟ್ಟು ದೇಶಕ್ಕೆಲ್ಲ ಕೆಟ್ಟದಾಗ್ಯದಲ್ಲ, ಏನಾರು ಒಳ್ಳೇದಾಗ್ತದೆ ಅಂತ ಹೇಳಿ ನೀವ್ಯಾರೋ ಜೀವ ತಕ್ಕಳಿ ನೋಡೋಣ. ಆತದ ನಿಮ್ಗೆ? ಆತದ ನಿಮ್ಗೆ? ಸುಮ್ಮನೆ ಏನೋ ಕಲ್ತೀವಿ ಅಂತೇಳಿ ಒಟ್ಟಾರಾಸೆ ಒಂದು ಮಾತು ಆಡ್ಬಿಟ್ರೆ ಸರಿ, ಹಿಂದೆ ಮುಂದೆ ಆಲೋಚನೆ ಮಾಡೋದಲ್ಲ ಏನಲ್ಲ. ಹಾ, ಯಾರದ ಏನು ಪಾರ್ವತಕ್ಕೆ ಇವತ್ತು ಭಾಳ ಸಿಟ್ಟು ಬಂದದಲ್ಲ? ಸಿಟ್ಟು ಅನ್ನೋದೇನಲ್ಲ, ಸುಖ ಸುಮ್ಮನೆ ಎಂತಕ್ಕೆ ಹಿಂಗ್ ರೈತರ ಮಕ್ಕಳ ಸುದ್ದಿ ಹೇಳ್ಬೇಕು ಅಂತ. ಯಾರು ಅವ್ರಿವ್ರು ಅನ್ನೋದೇ ಅಲ್ಲ, ಯಾವ್ರೇ ಹೆಸರು ಸುಸುತ್ರ ಗೊತ್ತಿಲ್ಲಪ್ಪ ನಂಗೆ. ಟಿ ಬಿ ನಿಮ್ಸಲ್ಲಿ ಹೇಳ್ತಾ ಇದ್ರು, ನಾನು ಅಲ್ಲೇ ಕೂತಲ್ಲೇ ಜ್ಞಾನ ಮಾಡಿದ್ನಲ್ಲ, ಇವ್ರು ಯಾಕೆ ಹಿಂಗೆ ಮಾಡ್ತಾರೆ ಅಂತೇಳಿ ನಿನ್ನೆ ಕತ್ಲಿಗೆ ಜ್ಞಾನ ಮಾಡ್ಕೊಂಡಿದ್ದೆ ನಿಮ್ಮ ಹತ್ರ ಇದನ್ನ ಮಾತಾಡ್ಬೇಕು ಅಂತ. ಹಂಗಾಗಿ ಮಾತಾಡಿದೆ. ನಂಗೆ ಆ ಪಕ್ಷ ಈ ಪಕ್ಷ ಯಾರು ಅಂತ ಅವ್ರ ಹೆಸರು ದಸೆ ಒಂದು ಗೊತ್ತಿಲ್ಲ, ಮಾತೊಂದು ಕೇಳಿಸ್ಕೊಂಡಿದ್ದು ನಾನಷ್ಟೇ. ಯಾರೇ ಆಡಿದ್ರು ಆ ಮಾತು ತಪ್ಪೆ. ಹಾಂ, ಅದೇ ಮಾತಾಡ್ತಾ ಮಾತಾಡ್ತಾ ಒಂಚೂರೆಲ್ಲ ನಿಮ್ಗೆ ಸಿಟ್ಕೊಂಡಂಗೆ ಕಾಣ್ತೇನೆ. ಸಿಟ್ಟಿಲ್ಲಪ್ಪ, ಹೇಳಿದಷ್ಟೇಯ. ಹಾಂ, ಹೊತ್ತಾತ ಬಂತು, ಸಾಕು, ಇಂದಿಗೆ ಸಾಕು, ನಾಳೆ ಸಿಕ್ಕನತ. ಆ ಚಳಿ ಅದೇ, ಚಳಿ ಅದೇ, ಅಯ್ಯೋ ಚಳಿ ಭಾಳ ಅದೇ ಮಾರ, ಅದಕ್ಕೆ ಬಿಸಿಲು ಕಾಸ್ಕಿ ಬಂದೆ ಅಂತ ಹೇಳಿದ್ನಲ್ಲ. ಹಾಂ.